ಯಾರು ಹೇಳಿದ್ದು ಇವತ್ತು birthday ನಿಂದು ಅಂತ? ಡೇಟ್ ಎಷ್ಟು ಇವತ್ತು birthday ನಾ? ಯಾರು ಹೇಳಿದ್ದು ನಿನ್ನ birthday ನಾ ಪಪ್ಪು? ಯಾರು ಹೇಳಿದ್ದು?
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿತ್ತು ನನ್ನ ನಾಳೆ ನನ್ನ birthday ಅಂತ.
ಈ ಕಡೆ ತಿರ್ಕೊಂಡು ಹೇಳು ಅಮ್ಮ, ಈ ಕಡೆ ತಿರ್ಕವಾ, ಇಲ್ಲಿ ನೋಡು.
ಗಿಫ್ಟ್ ಕೊಡ್ತಾರೆ.
Happy birthday,
Thank you.
ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ.
You welcome ಅಮ್ಮ.
ಖುಷಿ ಆಯ್ತಾ? ನೀನು ಅವತ್ತು ಇಟ್ಕೊಂಡಿದ್ದಲ್ಲ ಅಕ್ಕೊಂದು ಅದೇ ಥರ ಬೊಂಬೆ, ಅದೇ ದೊಡ್ಡ ತಗೊಬಂದೈತೆ ಪಪ್ಪ ನಿಂಗೋಸ್ಕರ.
ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗಳು ಹುಟ್ಟಿದ ದಿನ. ಸೊ ಇವತ್ತು ಅವಳಿಗೆ 6 ವರ್ಷ ತುಂಬಿತು. ಬನ್ನಿ ಇವತ್ತಿನ ದಿನ ಎಲ್ಲ ಹೇಗೋಯ್ತು ಮತ್ತು ನನ್ನ ಮಗಳಿಗೆ ಏನೇನು ಗಿಫ್ಟ್ ಕೊಟ್ವಿ ಅಂತ ನೋಡೋಣ.
ಆಚೆಗೆಲ್ಲ ತೊಗೊಂಡೋಗ್ಬಾರ್ದು, ಗೊತ್ತಾಯ್ತಾ? ನಿನ್ನ ಜೊತೆ ಇಟ್ಕೋಬೇಕು. ಆಯ್ ಏನಾ ಅಕ್ಕಂಗೆ ವಿಶ್ ಮಾಡಲ್ಲ ನೀನು? ಹಾಂ ಬಾ.
ನಮ್ಮ ಮಗಳು birthday ಗೆ ನಾವೇನು ಮಾಡ್ತೀವಿ ಅಂತ, ಅವಳಿಗೆ ಮೊದಲನೇ ವರ್ಷದ birthday ಲಿ ಒಂದು ಗಿಫ್ಟು, ಎರಡನೇ ವರ್ಷದ birthday ಗೆ 2 ಗಿಫ್ಟು. ಅದೇ ರೀತಿ ಅವಳಿಗೆ 18 ವರ್ಷ ಆಗೋ ತನಕನೂ, ಅಂದರೆ ಈಗ ಮೂರನೇ ವರ್ಷದ birthday ಗೆ 3 ಗಿಫ್ಟು, ಈಗ 6 ವರ್ಷ ಅಲ್ವಾ, 6 ವರ್ಷದ birthday ಗೆ 6 ಗಿಫ್ಟು. ಅದು ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು.
ಖುಷಿನಾ? ಹ್ಯಾಪಿ? ಹೆಂಗಿದೆ ಡಾಲು?
ಚೆನ್ನಾಗೈತೆ. ನನಗೆ ಅಂತೂ ಪಿಂಕ್ ಪಿಂಕ್ ತಂದ್ಬಿಟ್ಟಿದ್ದೀರಾ.
ಅದೇ ರೀತಿ ಈ ವರ್ಷ ಅವಳಿಗೆ 6ನೇ ವರ್ಷ, ಸೊ 6 ಗಿಫ್ಟ್ ಕೊಡಬೇಕಂತ ಅಂದ್ಕೊಂಡಿದ್ವಿ. ಬನ್ನಿ ಏನೇನು ಗಿಫ್ಟ್ ಕೊಡ್ತೀವಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ನಮ್ಮ ಮಗಳಿಗಂತೂ ಆ ಗೊಂಬೆ ಅಂದರೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಸಖತ್ತು ಖುಷಿ ಪಡ್ತಾಯಿದ್ಲು ನೋಡ್ಬಿಟ್ಟು. ಅವಳು ಖುಷಿ ಪಟ್ಟಿದ್ರಿಂದ ನಮಗೂ ಸಖತ್ ಖುಷಿ ಆಯಿತು, ಕೊಟ್ಟಿದ್ದಕ್ಕೆ ಯೂಸ್ ಆಯಿತು ಅಂತ. ಕ್ಯಾಲೆಂಡ್ರ್ ನೋಡ್ಬೋದು, ಜೂನ್ 16 ರೌಂಡ್ ಮಾರ್ಕ್ ಹಾಕಿ ಹಾರ್ಟ್ ಶೇಪ್ ಹಾಕ್ಕೊಂಡಿದ್ಲು 2 ತಿಂಗಳು ಮುಂಚೆನೇ. ಅವಳಿಗೆ ಯಾವಾಗಲೂ ನೆನಪಿರುತ್ತೆ. ಸೊ ಕ್ಯಾಲೆಂಡ್ರ್ ಬಂದ ತಕ್ಷಣ ಮಾರ್ಕ್ ಹಾಕಿ ಇಟ್ಬಿಡ್ತಾಳೆ ನನ್ನ birthday ಅಂತೇಳಿ. ಅವಳಿಗೆ ತುಂಬ ಇಷ್ಟ ಈ ಥರ celebration ಎಲ್ಲ ಮಾಡ್ಕೊಳ್ಳೋದಕ್ಕೆ. ಸೊ ಅವಳ ಖುಷಿನೇ ನಮ್ಮ ಖುಷಿ. ಸೊ ಅದಕ್ಕೋಸ್ಕರ ಅವಳು ಯಾವ ಡಾಲ್ನ ಇಷ್ಟಪಟ್ಟಿದ್ಲು ಅದೇ ಡಾಲ್ನ ತಂದ್ಕೊಟ್ಟಿದ್ದೀವಿ. ನನ್ನ ಚಿಕ್ಕ ಮಕ್ಳಿಗೂ ಆ ಗೊಂಬೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಕೊಡ್ತಾನೆ ಇಲ್ಲ, ಅವಳೇ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ ಅದ್ರ ಜೊತೆ. ಇವತ್ತು ನನ್ನ ಮಗಳು birthday ಜೊತೆಗೆ ಒಬ್ಬರು ಕ್ಲೋಸ್ ರಿಲೇಟಿವ್ದು ಎಂಗೇಜ್ಮೆಂಟ್ ಕೂಡ ಇದೆ, ಅಲ್ಲೂ ಕೂಡ ಹೋಗಬೇಕು. ಸೊ ಅಲ್ಲಿಂದ ಬಂದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ಇವಾಗ ಬೇಗ ಬೇಗ ರೆಡಿಯಾಗಿಬಿಡೋಣ. ಇವಾಗ ಎಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನಾನು ಆರೆಂಜ್ ಕಲರ್ ಸ್ಯಾರಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಕ್ಲೋಸ್ ರಿಲೇಟಿವ್ಸ್ ಆಗಿರೋದ್ರಿಂದ ಸ್ಯಾರಿನೇ ವೇರ್ ಮಾಡಿ ಹೋಗ್ತಾ ಇದ್ದೀನಿ. ನನ್ನ ಮಗಳು birthday ಹೇಗೆ ಸೆಲೆಬ್ರೇಟ್ ಮಾಡ್ತೀವೋ ಗೊತ್ತಿಲ್ಲ, ಫಸ್ಟು ಫಂಕ್ಷನ್ ಅಟೆಂಡ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಅವಳಿಗೊಂದು ಡ್ರೆಸ್ ತಂದಿದ್ವಿ, ಆ ಡ್ರೆಸ್ಸು ತುಂಬ ದೊಡ್ಡದಾಗ್ಬಿಟ್ಟಿತ್ತು.
ಸೊ ಅದಕ್ಕೋಸ್ಕರ ನಾನು ಒಂದು ಫ್ರಾಕ್ ತೊಗೊಂಡು ಬಂದಿದ್ನಲ್ವ ಬೆಂಗಳೂರಿಂದ, ಅದೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದನ್ನೇ ಹಾಕಿದ್ದೀನಿ ಅವಳಿಗೆ. ನನ್ನ ಚಿಕ್ಕ ಮಗಳು ಕೂಡ ರೆಡಿಯಾಗಿದ್ದಾಳೆ. ಆ ಫ್ರಾಕ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ನನಗೆ ಸಖತ್ ಇಷ್ಟ ಆಯಿತು. ಆ ಬ್ಲ್ಯಾಕ್ ಕಲರ್ ಮೇಲೆ ಕಲರ್ ಕಲರ್ ಹೂವುಗಳಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದಮೇಲೆ ನಾನು ಒಂದು ಗಿಫ್ಟ್ ಕೊಟ್ಟಿದ್ದೆ.
ಹ್ಞೂ.
Happy birthday.
ಹಂಗಂದ್ರೆ ಕಲ್ವಿಕಂಗೂ ಇದೇ ಬ್ಯಾಗ್ ತಾನೇ?
<laughs>
ನಾವು ತಂದ್ಮೇಲೆ ನಿನಗೂ ತಂದು ಕೊಡಬೇಕು ತಾನೇ?
ಇಷ್ಟ ಆಯ್ತಾ?
ಹ್ಮ್.
ಪಪ್ಪ ಸೆಲೆಕ್ಟ್ ಮಾಡಿರೋದು. ಹ್ಞೂ, ಸರಿ, ಆಯ್ತು.
ಬೇಗ ಬೇಗ ಹಾಕೋಗಿ
ಹಾಂ.
ಅದಕ್ಕಿಂತ ಇಷ್ಟ ಆಯ್ತು.
ಬಲ್ಲ.
ಹ್ಞೂ, ಇಷ್ಟ ಆಯ್ತಾ?
ಅವರಪ್ಪ ಇನ್ನೊಂದು ಗಿಫ್ಟ್ ಕೊಡ್ತಾ ಇದ್ದಾರೆ. ಒಂದು ಸ್ಲಿಂಗ್ ಬ್ಯಾಗ್ನ ತೊಗೊಂಬಂದಿದ್ದೆ. ಸೊ ಅದನ್ನು ಕೊಡ್ತಾ ಇದ್ದಾರೆ, ತಗೋ ಪಪ್ಪು ನಮ್ಮ ಕಡೆಯಿಂದ ಸೆಕೆಂಡ್ ಗಿಫ್ಟ್ ಅಂತ ಹೇಳಿ. ಅವಳಿಗೆ ತುಂಬ ಖುಷಿಯಾಗೋಯಿತು. ಒಂದು ಕಲರು ಪಿಂಕ್ ಕಲರ್ ನೋಡಿ ತುಂಬ ಇಷ್ಟ ಆಯಿತು. ಇನ್ನೊಂದು ಅವಳಿಗೆ ಬ್ಯಾಗ್ಸ್ ಅಂದರೆ ತುಂಬ ಇಷ್ಟ, ಸ್ಲಿಂಗ್ ಬ್ಯಾಗ್ಸ್ ಈ ಥರ ಎಲ್ಲ ಸೈಡಿಗೆಲ್ಲ ಹಾಕೊಳ್ಳೋದು ಚಿಕ್ಕ ಚಿಕ್ಕ ಬ್ಯಾಗ್ಗಳು. ಸೊ ಅದಕ್ಕೆ ಇನ್ನು ಸ್ವಲ್ಪ ಜಾಸ್ತಿ ಖುಷಿ ಪಟ್ಲು ಅವಳು.
ಓಹೋ, ಶಾರ್ಪ್ನರು ಐತೆಮ್ಮ.
ಹ್ಞೂ.
ಸಾಸನ ಥರ.
ಹ್ಞೂ.
ಅದಕ್ಕಿಂತ ಉದ್ದದ್ದು ನನ್ನ ಚಿಕ್ಕ.
ಇಷ್ಟ ಆಯ್ತಾ? ಹ್ಞೂ, ಅದು ಬ್ಯಾಗ್ ತೋರಿಸು.
ಹ್ಞೂ. ಹ್ಞೂ.
ಬ್ಯಾಗು ನಂತರ ಕಲರ್ ಪೆನ್ಸಿಲ್ ಖಾಲಿಯಾಗಿತ್ತಲ್ಲ, ಅದು ತೋರಿಸು
ಇದು.
ಬ್ಯಾಗ್. ಹ್ಞೂ, ಚೆನ್ನಾಗಿ ಹಾಕೋ ಸೈಡಿಗೆ, ಸೈಡಿಗೇನೋ ಹಾಕೊಬೋದು.
ಅದ್ರ ಜೊತೆಗೆ ಕಲರ್ ಪೆನ್ಸಿಲ್ಸ್ ತೊಗೊಂಡು ಬಂದಿದ್ವಿ. ಅವಳ ಹತ್ರ ಕಲರ್ ಪೆನ್ಸಿಲ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ದೊಡ್ಡದು ಚೆನ್ನಾಗಿರೋದು ಕಲರ್ ಪೆನ್ಸಿಲ್ಸ್ ತೊಗೊಂಡು ಬಂದಿದ್ವಿ. ಸೊ 3 ಗಿಫ್ಟ್ ಆಯಿತು. ಇದೇ ರೀತಿ ಅವಳಿಗೆ ವರ್ಷ ಪೂರ್ತಿ ನಾವು ಬೇರೆ ಏನೂ gifts ಕೊಡಿಸಲ್ಲ. ಈ ರೀತಿ ಅವಳು ಏನಾದ್ರು ಕೇಳಿದರೆ ಅವಳ birthday ಟೈಮಲ್ಲಿ ಕೊಡಿಸ್ತೀವಿ. ಯಾವುದೇ ಆದ್ರೂ ಅಷ್ಟೇ ಮಕ್ಕಳಿಗೆ ತುಂಬ ಬೇಗ ಸಿಗಲೂಬಾರ್ದು, ತುಂಬ ಕಾಯಿಸ್ಲೂಬಾರ್ದು. ಆ ರೀತಿ ನಾವು ಅವಳ birthday ಟೈಮಲ್ಲಿ ಅವಳು ಏನು ಇಷ್ಟಪಟ್ಟಿರ್ತಾಳೋ ಅದನ್ನು ಕೊಡಿಸ್ತೀವಿ. ನೋಡಿ, ಅವಳಿಗೆ ಕಲರು ಎಷ್ಟು ಇಷ್ಟ ಅಂತಂದರೆ ಅದನ್ನು ನೋಡಿದ ತಕ್ಷಣ ಅದಕ್ಕೆ ಒಂದು ಮುತ್ತು ಕೊಡ್ತಾ ಇದ್ದಾಳೆ. ಅಷ್ಟೊಂದು ಇಷ್ಟ ಅವಳಿಗೆ ಡ್ರಾಯಿಂಗ್ ಅಂತ ಅಂದರೆ. ಫಂಕ್ಷನಿಂದ ಬರುವಾಗಲೇ ನಮ್ಮ ಪುಟಾಣಿ ಮಲ್ಕೊಂಡ್ಬಿಟ್ಟಿದ್ಲು. ಪಾಪ ಇವಾಗ ಎದ್ದು ಅಕ್ಕನ ಜೊತೆ ಆಟ ಆಡ್ತಾ ಇದ್ದಾಳೆ. ಡಾಲ್ ಅಂತೂ ಸಖತ್ ಕ್ಯೂಟ್ ಆಗಿದೆ, ನನಗೆ ತುಂಬ ಇಷ್ಟ ಆಯಿತು. ನನ್ನ ಮಗಳು ಒಂದ್ಸಲಿ ತೋರಿಸಿದ್ಲು ನನಗೆ ಇಲ್ಲಿ ಈಚೆ ಕಡೆ ಶಾಪಿಂಗ್ ಹೋಗಿದಾಗ, ಅಮ್ಮ ಈ ರೀತಿ ಗೊಂಬೆ ನನಗೂ ಬೇಕು ಅಂತ ಹೇಳಿ. ಸೊ ಅದಕ್ಕೆ ಈ ಗೊಂಬೆನ ತೊಗೊಂಡು ಬಂದ್ವಿ. ಹೋದಾಗೆಲ್ಲ ಕೇಳ್ತಾ ಇರ್ತಾಳೆ, ಅದು ಕೊಡಿಸಿ ಇದು ಕೊಡಿಸಿ ಅಂತ. ನಾವು ಒಂದ್ಸಲ ಹೇಳಿದ್ವಿ, ಪಾಪ ನಿನ್ನ birthday ಗೆ ನಾವು ಕೊಡಿಸ್ತೀವಿ ಅಂತ. ಯಾವಾಗಲೂ ಅಷ್ಟೇ ಅವಶ್ಯಕತೆ ಇದೆ, ತುಂಬ ಎಮರ್ಜೆನ್ಸಿ ಅಂದಾಗ ಮಾತ್ರ ಕೊಡಿಸೋದು, ಎಲ್ಲ ಟೈಮಲ್ಲೂ ಎಲ್ಲನೂ ಕೊಡಿಸೋದಿಲ್ಲ. ಮತ್ತು ನಮ್ಮ ಕೈಲಿ ಯಾವುದಾಗುತ್ತೋ ಅದನ್ನು ಮಾತ್ರ, ನಮ್ಮ ಕೈ ಮೀರಿ ಯಾವುದನ್ನು ಕೊಡಿಸಲ್ಲ. ನಮಗೆ ಎಷ್ಟು ತಗೊಳಕ್ಕಾಗುತ್ತೋ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಕ್ಕಳಿಗೆ ಖುಷಿ ಪಡಿಸೋದಕ್ಕೆ ಇಷ್ಟಪಡ್ತೀವಿ. ಅದು ಕೂಡ ಅವಳು birthday ಟೈಮಲ್ಲೇ ಜಾಸ್ತಿ ತೊಗೊಳೋದು ನಾವು. ಬೇರೆ ಟೈಮಲ್ಲೆಲ್ಲ ನೀನು birthday ಟೈಮಲ್ಲಿ ತೊಗೊಡ್ತೀವಿ ಅಂತ ಫಿಕ್ಸ್ ಮಾಡಿದ್ದೀವಿ. ಸೊ ಅವಳು ಕೂಡ ಇವಾಗ ಅದನ್ನು ಅರ್ಥ ಮಾಡ್ಕೊಂಡಿದ್ದಾಳೆ. ಅವಳು ಯಾವಾಗಲೂ ಮಧ್ಯ ಮಧ್ಯೆ ಎಲ್ಲ ಕೇಳೋದಿಲ್ಲ. ಇವಾಗ ನನ್ನ ಮಗಳಿಗೆ ಅವಳು ಸ್ಲಿಂಗ್ ಬ್ಯಾಗ್ ತುಂಬ ಇಷ್ಟ ಆಗಿಬಿಟ್ಟಿದೆ. ಅವಳಿಗೆ ಅದನ್ನು ಕೊಡ್ತಾ ಇಲ್ಲ, ಅವಳೇ ಹಿಡ್ಕೊಂಡು ಆಟ ಆಡ್ತಾ ಇದ್ದಾಳೆ. ಇವತ್ತು ನನ್ನ ದೊಡ್ಡ ಮಗಳು birthday ಅಂತೇಳಿ ನನ್ನ ಚಿಕ್ಕ ಮಗಳಿಗೂ ಕೂಡ ಹೊಸ ಬಟ್ಟೆ ಹಾಕಿದ್ದೆ. ಪಿಂಕ್ ಕಲರ್ದು ನನಗೆ ಅದೇ ರೀತಿ ಇಷ್ಟ. ನಮ್ಮ ಮನೇಲಿ ಒಬ್ಬರು birthday ಅಂದರೆ ಎಲ್ಲರೂ ಸೆಲೆಬ್ರೇಟ್ ಮಾಡಬೇಕು. ಸೊ ನನ್ನ ದೊಡ್ಡ ಮಗಳು birthday ಗೆ ಚಿಕ್ಕವಳಿಗೂ ಹೊಸ ಬಟ್ಟೆ ಹಾಕ್ತೀನಿ, ಚಿಕ್ಕವಳಿದ್ದಾಗ ದೊಡ್ಡವಳಿಗೂ ಹೊಸ ಬಟ್ಟೆ ಹಾಕ್ತೀನಿ. ನಮ್ಮ ಹಸ್ಬೆಂಡ್ birthday ದಿನ ನಾನು ಹೊಸ ಬಟ್ಟೆ ಹಾಕ್ಕೊತೀನಿ. ನನಗೇನೋ ಒಂಥರ ನಮ್ಮವರಲ್ವ, ನಮ್ಮದೇ celebration ಥರ. ಸೊ ನನಗೆ ಯಾವಾಗಲೂ ಆ ಥರ ಎಂಜಾಯ್ ಮಾಡೋದಕ್ಕೆ ಇಷ್ಟ. ಸೊ ನಾವು ಯಾವಾಗಲೂ ಬಟ್ಟೆಗಳನ್ನ ತೊಗೊಂಡಿದ್ದು ಎಲ್ಲ ಟೈಮಲ್ಲೂ ಯೂಸ್ ಮಾಡಿಬಿಡಲ್ಲ, ಈ ಥರ ಯಾವ್ದಾದ್ರು ವೆಕೇಷನ್ ಇದ್ದಾಗ ಯೂಸ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಈ ರೀತಿ ನಾನು ನಮ್ಮ ಖುಷಿಗೋಸ್ಕರ ನಾನು ಹೊಸ ಬಟ್ಟೆಗಳನ್ನ ಈ ಥರ ಟೈಮ್ಗಳಲ್ಲಿ ಹಾಕ್ಕೊಳ್ಳೋದು. ಇಲ್ಲಿ ನೋಡ್ಬೋದು ಕಲರು, ನನ್ನ ಮಗಳು ಕಲರ್ ಎಷ್ಟು ಇಷ್ಟಪಡ್ತಾಳೆ ಅಂದರೆ ಅದೇ ಪೆನ್ಸಿಲ್ ತೊಗೊಂಡು ಈಗ ಆಲ್ರೆಡಿ ಡ್ರಾಯಿಂಗ್ ಮಾಡಿದ್ದಾಳೆ. ಅವಳಿಗಂತೂ ತುಂಬ ಇಷ್ಟ. ವೈಟ್ ಪೇಪರ್ ಏನೂ ಇರಲಿಲ್ಲ, ಸೊ ಅದಕ್ಕೆ ಹಳೇದು ಕ್ಯಾಲೆಂಡ್ರ್ ಇತ್ತು. ಕ್ಯಾಲೆಂಡ್ರ್ ಹಿಂಭಾಗನೇ ವೈಟ್ ಕಲರ್ ಇರುತ್ತಲ್ವ, ಸೊ ಅಲ್ಲೇ ಕಲರ್ ಮಾಡು ಅಂತ ಕೊಟ್ಟೆ. ಅವಳು ತುಂಬ ಖುಷಿಯಿಂದ ಎಷ್ಟು ಚೆನ್ನಾಗಿ ಮಾಡಿದಾಳೆ ನೋಡಿ. ಸೊ ಅದಕ್ಕೋಸ್ಕರ ಮಕ್ಕಳು ನಾವೇನೇ ಕೊಟ್ಟರು ಅದು ಮಕ್ಕಳಿಗೆ ಉಪಯೋಗ ಆಗಬೇಕು, ಅವ್ರು ಖುಷಿ ಪಡಬೇಕು. ಸೊ ಅದರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ, ಕೊಟ್ಟಿದ್ದು ಗಿಫ್ಟು ಸಾರ್ಥಕ ಅನಿಸುತ್ತೆ. ಯಾವಾಗಲೂ ಅಷ್ಟೇ ಸುಮ್ಮನೆ ದುಡ್ಡಿದೆ ಅಂತ ಕೊಡಿಸ್ಬಾರ್ದು, ಅಥವಾ ಸುಮ್ಮನೆ ಏನೋ ಕೊಡಬೇಕು ಅಂತ ಕೊಡಬಾರ್ದು. ಅದು ಮಕ್ಳಿಗೆ ಯೂಸ್ ಆಗಬೇಕು ಮತ್ತು ಅದರಿಂದ ಅವ್ರಿಗೆ ಖುಷಿ ಸಿಗಬೇಕು. ಸೊ ಇದೆರಡು ಇಟ್ಕೊಂಡು ಕೊಟ್ಟಾಗ ಅದು ತುಂಬ ಉಪಯುಕ್ತವಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನಾವು birthday ದಿನವೇ ನಮ್ಮ ಮನೆಗೆ ಬಂದುಬಿಟ್ವಿ ಅಲ್ವಾ, ಸೊ ಇಲ್ಲಿ ಯಾರೂ ಮಕ್ಳುಗಳಿಲ್ಲ. ಅದಕ್ಕೋಸ್ಕರ ಹಿಮ ಕೇಳಿದೆ ಕೇಕ್ ಏನಾದ್ರು ಕಟ್ ಮಾಡಿಸ್ಲಾಕಂದ ಅಂತ. ಇಲ್ಲಮ್ಮ ಕೇಕ್ ಏನೂ ಬೇಡ ನನಗೆ ಇಷ್ಟ ಆಗಿರೋಂಥ ತಿಂಡಿ ತರಿಸ್ಕೊಡಮ್ಮ ಅಂದ್ಲು. ಸರಿ ಆಯಿತು, ಅವಳು ಇಷ್ಟನೇ ನಮ್ಮ ಇಷ್ಟ. ಅವಳು ಕೇಕ್ ಇಷ್ಟಪಟ್ಟಿದ್ರೆ ಕೇಕ್ ಕಟ್ ಮಾಡಿಸ್ಬೋದಾಗಿತ್ತು. ಬಟ್ ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇರಲಿಲ್ಲ, ಎಲ್ರಿಗೂ ರಜಾ ಇರೋದ್ರಿಂದ ನಮ್ಮ ಮನೇಲೇ ಉಳ್ಕೊಂಡಿದ್ವಿ. ಅದಕ್ಕೆ ಪಾಪುನೂ ಕೇಕ್ ಬೇಡ ಅಂತಂದ್ಲಲ್ವ, ಸೊ ಅವಳಿಗೆ ಪಿಜ್ಜಾ ಬೇಕು ಅಂತ ಹೇಳಿದ್ಲು. ನಾವು ತುಂಬ ಅಪರೂಪ ತರಿಸೋದು, ಇಲ್ಲಿವರೆಗೂ ನಾನು 3 ಸಲ ತರಿಸಿದ್ದೀನಿ ಅಷ್ಟೇ. ಸೊ ಅದಕ್ಕೋಸ್ಕರ ಇವತ್ತು ಅವಳ birthday ಅಲ್ವಾ, ಸೊ ಅವಳು ಇಷ್ಟನ ತರಿಸೋಣ ಅಂತೇಳ್ಬಿಟ್ಟು ಪಿಜ್ಜಾ ತರಿಸಿದ್ದೆ. ಮತ್ತು ಪನ್ನೀರ್ದು ರೋಲು ಇದು ತುಂಬ ಚೆನ್ನಾಗಿತ್ತು. ಸೊ ಅವಳಿಗೆ ಇಷ್ಟ ಇಲ್ಲ ಅಂದರೂ ಸುಮ್ಮನೆ ಕೇಕ್ ಕಟ್ ಮಾಡಬೇಕಲ್ಲ ಅಂತ ಕಟ್ ಮಾಡಿಸೋದಕ್ಕಿಂತ ಅವಳು ಏನು ಇಷ್ಟಪಡ್ತಾಳೋ ಅದೇ ತರಿಸೋಣ ಅಂದ್ಬಿಟ್ಟು ಪಿಜ್ಜಾ ತರಿಸಿದ್ವಿ. ಮತ್ತು ನಾವು ತುಂಬ ರೇರ್ ಕೂಡ ಇದನ್ನು ತರಿಸೋದು. ಸೊ ಅದಕ್ಕೆ ಇವತ್ತು ಒಂದು ಸ್ಪೆಷಲ್ ಡೇ ಅಲ್ವಾ, ಸೊ ಅದಕ್ಕೋಸ್ಕರ ಇವತ್ತು ತರಿಸಿ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ.
ಚೆನ್ನಾಗಿದೆಯಾ? ಚೆನ್ನಾಗಿದ್ಯಾ ಅಪ್ಪಿ? ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ ನಿನಗೆ? ಹ್ಞೂ, ಸೂಪರಾ? ಹೆಂಗೆ ಸೂಪರ್ ಹೆಂಗೆ ತೋರಿಸೋದು?
ನಮ್ಮ ಹಸ್ಬೆಂಡು ಕೆಲಸ ಇದೆ ಅಂತ ಈಚೆ ಹೋದರು, ನಮಗೆ ಆರ್ಡ್ರ್ ಮಾಡಿಬಿಟ್ಟು ಹೋಗಿದ್ರು. ಸೊ ಮನೆಗೆ ತಂದು ಕೊಟ್ಟಿದ್ದಾರೆ. ಸೊ ಮನೆಯಲ್ಲೇ ಎಂಜಾಯ್ ಮಾಡ್ತಾಯಿದ್ದೀವಿ ನಾನು ನನ್ನ ಮಕ್ಕಳು. ನನಗೂ ಇಷ್ಟ ಆಗುತ್ತೆ, ಬಟ್ ನನಗೆ ಯಾವಾಗಲೂ ಇಷ್ಟ ಆಗಲ್ಲ, ತುಂಬ ಅಪರೂಪದಲ್ಲಿ ಅಪರೂಪ. ಅವಾಗ ತಿಂದ್ರೇ ಇಷ್ಟ ಆಗೋದು, ಅಷ್ಟೊಂದು ಇಷ್ಟು ತಿನ್ನಲೇಬೇಕು ಅಂತೇನಿಲ್ಲ, ಮಕ್ಕಳು ಇಷ್ಟಪಡ್ತಾರಲ್ವ ಅಂತ ನಾನು ಸ್ವಲ್ಪ ಹಾಗೆ ತಿಂದ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀವಿ. ನನಗೆ ಪಿಜ್ಜಾಗಿಂತನೂ ಈ ಪನ್ನೀರ್ ರೋಲ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಮಾತ್ರ.
ಪಿಜ್ಜಾ ಓಕೆ ಓಕೆ, ನನಗೆ ಪಿಜ್ಜಾ ಏನು ಅಷ್ಟು ಇಷ್ಟ ಆಗಲ್ಲ, ಬಟ್ ಪನ್ನೀರಲ್ಲಿ ತುಂಬ ಇಷ್ಟ ಆಯಿತು. ನಮ್ಮ ಪುಟಾಣಿ, ನಾನು, ನಮ್ಮ ಹಸ್ಬೆಂಡೆಲ್ಲ ನನ್ನ ಮಗಳನ್ನ ಏಳ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಆದರೆ ಅವಳು ಮಲ್ಕೊಂಡ್ಬಿಟ್ಟಿದ್ದಾಳೆ. ಪಾಪ ನನ್ನ ಚಿಕ್ಕ ಮಗಳು ಅಕ್ಕ ತಗೋ ತಗೋ ಅಂತ ಹಿಡ್ಕೊಂಡು ಗಿಫ್ಟ್ನ ತೋರಿಸ್ತಾ ಇದ್ದಾಳೆ. ಬಟ್ ಅವಳು ತುಂಬ ನಿದ್ದೆ ಮಾಡಿಬಿಟ್ಟಿದ್ದಾಳೆ.
ಪಾಪ ಬಿಡೆ ಬೆಳೆ ಬಿಡು, ಬೆಳಿಗ್ಗೆ ಕೊಡು, ಎತ್ತಿಡು, ಬೆಳಗ್ಗೆ ಹೋಗ್ಬಿಟ್ಟು ಇದು ಮಾಡೋದು. ಗುಡ್ ನೈಟ್ ಬಂಗಾರ. ಹ್ಞೂ ಹ್ಞೂ ಮುಂದೆ.
ಪಾಪ ಲಾಸ್ಟ್ ಗಿಫ್ಟ್ ಕೊಡಲೇ ಇಲ್ಲ ಅವಳಿಗೆ. ಬೇಗ ಊಟ ಮಾಡಿ ಮಲ್ಕೊಂಡ್ಬಿಟ್ಲು, ನಿದ್ದೆ ಬರ್ತಾ ಇದೆ ಅಂತ. ಎಷ್ಟೇ ಹೇಳ್ಸಿದ್ರು ಎದೊಳ್ಳಿಲ್ಲ. ಅವಳಿಗೆ ಇದೊಂದು ಪಿಂಕ್ ಜಾಮೆಟ್ರಿ ಬಾಕ್ಸ್ ತೊಗೊಂಡು ಬಂದಿದ್ದೆ. ಇದನ್ನು ತುಂಬ ಇಷ್ಟಪಟ್ಟಿದ್ದು, ನನಗೆ ಡಬಲ್ ಸೈಡ್ ಓಪನ್ ಇರೋದು ಜಾಮೆಟ್ರಿ ಬಾಕ್ಸ್ ಬೇಕು ಅಮ್ಮ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇದೊಂದು ಜಾಮೆಟ್ರಿ ಬಾಕ್ಸು ಮತ್ತು ಇನ್ನೊಂದು ಸೈಡ್ ಬ್ಯಾಗು ಗೊಂಬೆದು. ಅದು ತುಂಬ ತುಂಬ ಆಸೆ ಪಡ್ತಾ ಇದ್ಲು ಯಾವಾಗ್ಲೂ ಹೋದಾಗೆಲ್ಲ, ಈ ಗೊಂಬೆ ಚೆನ್ನಾಗಿದೆ ಅಲ್ವಮ್ಮ, ಗೊಂಬೆ ಚೆನ್ನಾಗಿದೆ ಅಂತ. ಅದಕ್ಕೋಸ್ಕರ ಅದೊಂದು ನಮ್ಮನೆ ಸ್ಟಾರ್ಗೆ ಇದೊಂದು star pink colour geometry box ಮತ್ತು ಅದೊಂದು ಸ್ಲಿಂಗ್ ಬ್ಯಾಗು. ಒಟ್ಟು ನಾವು 5 ಗಿಫ್ಟ್ ಕೊಟ್ಟಿದ್ದೀವಿ. ಆ್ಯಕ್ಚುಲಿ 6 ವರ್ಷದ birthday ಗೆ 6 ಗಿಫ್ಟ್ ಕೊಡಬೇಕಾಗಿತ್ತು, ಬಟ್ ಇನ್ನೊಂದು ಪೆಂಡಿಂಗ್ ಇದೆ, ಅದನ್ನು ಇನ್ನು ಆದಷ್ಟು ಬೇಗ ಕೊಡಿಸ್ತೀವಿ. ಅದನ್ನು ತೊಗೊಂಡು ಬರೋದಕ್ಕೆ ಅಂತ ಹೋಗಿದ್ವಿ, ಬಟ್ ಯಾವುದೂ ಇಷ್ಟ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಅದೊಂದು ಪೆಂಡಿಂಗ್ ಇಟ್ಟು 5 ಗಿಫ್ಟ್ನ ಕೊಟ್ಟಿದ್ವಿ. ಇನ್ನೊಂದು ಗಿಫ್ಟು ಕೊಡ್ತೀವಿ ಸದ್ಯದಲ್ಲೇ. ಯಾವಾಗ ಕೊಡ್ತೀವಿ ಏನು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹಾಕ್ತೀನಿ. ಈ ಬ್ಯಾಗ್ ನೋಡಿ ಚೆನ್ನಾಗಿದೆ ಅಲ್ವಾ, ಸೈಡು ಚೈನ್ ಇದೆ ಹಾಕೊಳ್ಳೋದಕ್ಕೆ, ಸಖತ್ತು ಖುಷಿ ಪಟ್ಲು. ಇದು ಅಷ್ಟೇ ರ್ಯಾಬಿಟ್ದು ಬ್ಯಾಗು, ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ. ಅದ್ರ ಜೊತೆಗೆ ಜಾಮೆಟ್ರಿ ಬಾಕ್ಸು. ಹೋದ ವರ್ಷ ನಮಗೇನಿಷ್ಟನೋ ಆ ಗಿಫ್ಟ್ನ ಕೊಟ್ಟಿದ್ವಿ, ಈ ವರ್ಷ ನನ್ನ ಮಗಳಿಗೇನು ಇಷ್ಟ ಆಯಿತೋ ಆ ಗಿಫ್ಟ್ಗಳನ್ನ ಕೊಟ್ಟಿದ್ವಿ. ಇದೊಂದು ಗಿಫ್ಟು ನನ್ನ ಮಗಳ ಕಡೆಯಿಂದ ನಮ್ಮನೆ ಪುಟಾಣಿಗೆ ರಿಟರ್ನ್ ಗಿಫ್ಟ್ ಇದು, ಡಾಲು ನನ್ನ ಚಿಕ್ಕ ಮಕ್ಕಳಿಗೆ. ಸೊ ಇದಿಷ್ಟು ನಿನ್ನೆ ಅಷ್ಟೇ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು. ನಮಗಂತೂ ಸಖತ್ ಖುಷಿ ಆಯಿತು. ನಮ್ಮ ಮಕ್ಕಳು ಖುಷಿ ಪಟ್ರಲ್ವ, ಸೊ ಅದೇ ನಮಗೆ ಒಂದು ದೊಡ್ಡ ಖುಷಿ. ನಿಮಗೆಲ್ಲ ಏನು ಅನ್ನಿಸ್ತು ಈ ವಿಡಿಯೋನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.